ಭರತ್ ಅವರ ಒಂದು ಶವ ಸಂಸ್ಕಾರ ಇಲ್ಲೇ ಬೆಂಗಳೂರಲ್ಲಿ ನಡೀತಾ ಇದೆ. ನಾನು ಕೂಡ ಬಂದಿದ್ದೀನಿ. ಈ ಸುಂದರ ನಗರದಲ್ಲಿ ಅವ್ರದ ಮನೆ ಇರ್ತಕ್ಕಂಥದ್ದು. ಅವರ ಅಣ್ಣವರ ಜೊತೆ ಮಾತಾಡಿದಾಗ ಅವ್ರು ಹೇಳಿದಂಥ ಘಟನೆ ನಮ್ಮೆಲ್ಲರ ಕಣ್ಣೀರನ್ನು ತರಿಸುವಂಥ ಘಟನೆ. ಅವರು ಹಿಂದಿಯಲ್ಲೇ ಮಾತಾಡಿ ಹೇಳಿದ್ರಂತೆ, ನನಗೆ ಮೂರು ವರ್ಷದ ಮಗು ಇದೆ, ದಯವಿಟ್ಟು ಆ ಮಗು ಮುಖನಾದರೂ ನೋಡಿ ನನ್ನನ್ನು ಬಿಟ್ಟುಬಿಡಿ ಅಂತೇಳಿ ಅಂಗಲಾಚಿ ಬೇಡ್ಕೊಂಡ್ರಂತೆ. ಅವರ ಶ್ರೀಮತಿಯವರು ಕೂಡ ಮಗು ಮುಖ ನೋಡಿ ಆದರೂ ನಮ್ಮನ್ನು ಬಿಡಿ ಅಂತೇಳಿ ಹಿಂದಿಯಲ್ಲಿ ರಿಕ್ವೆಸ್ಟ್ ಮಾಡಿದ್ರು ಕೂಡ ಡೈರೆಕ್ಟಾಗಿ ಗುಂಡುಗಳನ್ನು ಅವ್ರ ತಲೆಗೆ ಹಾರಿಸಿದ್ದಾರೆ. ಅದಾದಮೇಲೆ ಅವರು ಅಲ್ಲಿಂದ ಬಿದ್ದಾದ್ಮೇಲೆ ಆ ಮಗು ಹೇಳ್ತಾ ಇತ್ತಂತೆ, ಮಮ್ಮಿ ಅಪ್ಪನ ತಲೆಯಲ್ಲಿ ರಕ್ತ ಬರ್ತಾ ಇದೆ ನೋಡಿ, ಯಾಕೆ ಬರ್ತಾ ಇದೆ ಬರ್ತಾ ಇದೆ ಅಂತೇಳಿ, ಅಪ್ಪ ತಲೆಯಲ್ಲಿ ರಕ್ತ ಬರ್ತಾ ಇದೆ, ನೀನು ಸುಮ್ಮನೆ ಇದ್ದೀಯಾ ಅಂತೇಳಿ ಆಕ್ರಂದನವನ್ನ ಕೇಳಿದಾಗ ನಿಜಕ್ಕೂ ಕಣ್ಣೀರು ಬರುವಂತ ಒಂದು ದೃಶ್ಯ. ನೆನ್ ಅದನ್ನ ನೆನ್ಸ್ಕೊಳಕ್ಕೂ ಸಾಧ್ಯ ಇಲ್ಲ ನಾವು. ಆ ಸ ಆ ತೀರ್ಕೊಂಡಿರುವಂತ ಗಂಡನ ಪಕ್ಕದಲ್ಲಿ ರಕ್ತ ಸೋರ್ತಾ ಇರ್ತಕ್ಕಂಥ ಪತಿಯ ಪಕ್ಕದಲ್ಲಿ ಆ ಮಗುನ ಇಟ್ಕೊಂಡು ಆ ದೃಶ್ಯನೇ ನೋಡ ನಾವು ನೋಡಕ್ ಸಾಧ್ಯನೇ ಇಲ್ಲ. ಇಂಥ ಕ್ರೂರ್ಯ ಕೃತ್ಯ ಈ ಮುಸ್ಲಿಂ ಭಯೋತ್ಪಾದಕರ ಕೈಯಿಂದ ಆಗಿರುವಂಥದ್ದು. ಏನು ಕಾಶ್ಮೀರ ಕಳೆದ ಹತ್ತು ವರ್ಷದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಿತ್ತು, ಅದನ್ನು ಭಂಗ ಮಾಡುವಂಥ ದೃಷ್ಟಿಯಿಂದ ಈ ಕೃತ್ಯವನ್ನು ಮಾಡಿರುವಂಥದ್ದು. ಟಾರ್ಗೆಟ್ ಮಾಡಿ ಹಿಂದೂಗಳೇ, ನೀನು ಹಿಂದೂನ ಮುಸ್ಲಿಮ ಅಂತ ಕೇಳಿ ಟಾರ್ಗೆಟ್ ಮಾಡಿ ಹೊಡೆದಿರುವಂಥದ್ದು. ಇದು ಇಡೀ ದೇಶ ಇವತ್ತು ಇದನ್ನು ಅರ್ಥಕೊಬೇಕು. ನಾವು ಈ ಉಗ್ರಗಳನ್ನ ದಾಳಿಯನ್ನು ತಡೀಲಿಲ್ಲ ಅಂದರೆ ಮುಂದೆ ನಮಗೆ ದೊಡ್ಡ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬದವರಿಗೆ ನೆಮ್ಮದಿ ಇರೋಕ್ಕೆ ಸಾಧ್ಯನೇ ಇಲ್ಲ. ನಾನು ಕೂಡ ಬಂದಿದ್ದೀನಿ. ಇಲ್ಲಿ ಬಂದಿರೋರು ಅವರು ಕೂಡ, ಅವ ಹುಡುಗ ಸತ್ತಿರೋನು ನಮ್ಮ ರಿಲೇಟಿವ್ ಆಗ್ಬೇಕು, ಅವನನ್ನು ಕೂಡ.
ಅವರ ಹಾಂ ಅವರ ರಿಲೇಟಿವ್ ಹಿಂದೆ ಅವರ ಮಾವ ಇದ್ದರು, ಅವರು ನನ್ನ ಫ್ರೆಂಡ್ ಆಗಿದ್ರು. ನನ್ನ ಮನೆ ಕಟ್ಟುವಂಥದ್ರಲ್ಲಿ ಅವ್ರದ್ದು ದುರಾದೃಷ್ಟ, ಅದನ್ನೇ ಹೇಳ್ತಾ ಇದ್ರು ಈಗ ಅವರು. ಅವರು ಒಂದು ರೋಡ್ ಆಕ್ಸಿಡೆಂಟಲ್ಲಿ ಅವ್ರು ತಪ್ಪಿಲ್ಲದೆ ಇದ್ರು ಕೂಡ ಆ ಒಂದು ಕೋತಿ ಅಡ್ಡ ಬಂತು ಅಂತೇಳಿ ಆ ಕೋತಿನ ಅವಾಯ್ಡ್ ಮಾಡಕ್ಕೆ ಹೋಗಿದ್ದಕ್ಕೆ ಹಿಂದೆಯಿಂದ ಗಾಡಿ ಬಂದು ಸುಮಾರು ಅಲ್ಲಿ ಕೂಡ ಅವತ್ತು ಇಡೀ ಹೋಗಿದ್ದವ್ರು ನನ್ನೆಲ್ಲ ಸ್ನೇಹಿತರು, ಅದರಲ್ಲಿ ಅವ್ರು ತೀರೋದ್ರು. ಅವನು ರೆಗ್ಯುಲರ್ ನಮ್ಮ ಮನೆಗೆ ಬರ್ತಾ ಇದ್ದ. ಅವ್ರು ಅದೇ ಹೇಳ್ತಾ ಇದ್ರು, ಇದು ನಮ್ಮ ನಮ್ಮ ಕುಟುಂಬದಲ್ಲಿ ಎರಡನೇ ಇನ್ಸಿಡೆಂಟ್. ಒಬ್ಬರು ಆಕ್ಸಿಡೆಂಟಲ್ಲಿ ತೀರೋದ್ರು, ಅವ್ರಿಗೂ ಮೂವ ಅವಾಗ ಮೂವತ್ತೆಂಟು ವರ್ಷ, ಇವ್ರಿಗೆ ನಲವತ್ತು ವರ್ಷ. ಏನೋ ನಮ್ಮ ಕುಟುಂಬಕ್ಕೆ ಈ ಥರದ ಆಘಾತದ ಮೇಲೆ ಆಘಾತ ಆಗ್ತಾ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ನಿಜಕ್ಕೂ ಇದೊಂದು ಆ ಆ ಮಗು ಮತ್ತು ಆ ತಾಯಿಯ ನೋಡಿದಾಗ ನಿಜಕ್ಕೂ ಇದು ಅವರ ಮಾತುಗಳನ್ನು ಕೇಳಿದಾಗ ಎಂಥ ಕಲ್ಲು ಹೃದಯನೂ ಕೂಡ ಕರಗಿ ಹೋಗುವಂಥದ್ದು. ನಿಜಕ್ಕೂ ನಮ್ಮ ನಾವೆಲ್ಲರೂ ಕೂಡ ಇಂಥ ಸಂದರ್ಭದಲ್ಲಿ ಇಡೀ ಭಾರತ, ಇಡೀ ಹಿಂದೂಸ್ತಾನ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ಈ ಭಯೋತ್ಪಾದನಾ ದಾಳಿಯನ್ನು ಎದುರಿಸ್ಬೇಕು. ನಾನು ಕೂಡ ಸಂತಾಪ ಅವರ ಜೊತೆ ಸುಮಾರು ಅರ್ಧ ಗಂಟೆಗಳ ಕಾಲ ಕೂತಿದ್ದೆ. ಅವ್ರು ಹೇಳಿದಂಥ ಘಟನೆಗಳು, ಅವ್ರ ಹಿಂದೆ ನಮ್ಮ ಜೊತೆ ಇದ್ದಾಗ ಇಲ್ಲಿ ಅವರ ಕುಟುಂಬದವರು ಅವರೆಲ್ಲರೂ ಕೂಡ ಮಾತಾಡ್ತಾ ಇದ್ದರು. ಅವ್ರ ತಂದೆನೂ ಕೂಡ ಎರಡ್ ಸಾವಿರದ ಎಂಟರಲ್ಲಿ ನಾವು ಡಿ ಡಿ ಪಿ ಆಗಿ ಕೆಲಸ ಮಾಡಿದ್ರಂತೆ. ಆ ಸಂದರ್ಭದಲ್ಲಿ ನನ್ನನ್ನು ಬಂದು ಭೇಟಿ ಮಾಡಿದ್ರು ಅವರು, ಅವ್ರು ಯಾವುದೋ ಒಂದು ವಿಚಾರಕ್ಕೋಸ್ಕರ. ಅದನ್ನು ಜ್ಞಾಪಕ ಮಾಡಿಕೊಂಡ್ರು ಅವರೆಲ್ಲ. ಇಡೀ ಈ ಭಾಗದಲ್ಲಿ ಅವರ ಇಡೀ ಕುಟುಂಬ ಈ ಭಾಗದಲ್ಲಿ ನಮ್ಮ ಯಶವಂತಪುರ, ಮತ್ತಿಕೆರೆ, ಜಾಲಹಳ್ಳಿ ಈ ಬಾ ಈ ಭಾಗದ ಎಲ್ಲ ಬಂಧುಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲರ ದುಃಖದ ಮಡುವೆಲ್ಲಿದೆ. ನಾನು ಕೂಡ ಅವರ ಕುಟುಂಬಕ್ಕೆ ಆ ಈ ದುಃಖವನ್ನು ಭರಿಸುವಂತ ಶಕ್ತಿ ಭಗವಂತ ನೀಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಅವರ ಆಸೆಗಳೇನಿತ್ತು, ಅವರು ಸದಾ ಹೇಳ್ತಾ ಇದ್ದಂತೆ ಭರತ್, ಒಂದು ಒಳ್ಳೆ ಆಸ್ಪತ್ರೆಗಳನ್ನು ಕಟ್ಟಬೇಕು, ಒಳ್ಳೆ ಆಸ್ಪತ್ರೆಯನ್ನ ಇಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ಸದಾ ಹೇಳ್ತಾ ಇದ್ದಂತೆ. ಅದನ್ನು ಕೂಡ ಅವರ ಕುಟುಂಬದವ್ರು ಹೇಳಿದ್ರು, ನೀನು ಒಳ್ಳೆ ಡಾಕ್ಟರ್ ಇದ್ದೀಯಾ, ಒಳ್ಳೆ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಬೇಕು ಅಂತ ಅದನ್ನು ಕೂಡ ಪ್ಲಾನ್ ಮಾಡಿದ್ರಂತೆ. ಮತ್ತೆ ಅವ್ರು ಇಲ್ಲಿಂದ ಹೋಗ್ಬೇಕಾದ್ರೆ ಅವ್ರ ತಂದೆ ತಾಯಿಗೆ ಇಲ್ಲಿ ಬಂದು, ಇದೇ ಸುಂದರ ನಗರ ಅಂತ ಇದು ನಮ್ ನನ್ನ ಮನೆಗೆ ಭಾಳ ಹತ್ರ ಇರೋದು, ಇಲ್ಲಿ ಬಂದು ಅವ್ರು ಕೇಳ್ದಂತೆ, ನಾವು ಜಮ್ಮು ಕಾಶ್ಮೀರಕ್ಕೆ ಹೋಗ್ತೀರಂತ. ಅವ್ರ ತಾಯಿ ಹೇಳಿದ್ರಂತೆ, ಯಾಕಪ್ಪ ಹೋಗ್ತೀಯ ನೀನು, ಬೇರೆ ಯಾವುದು ಸ್ಥಳ ಸಿಗ್ಲಿಲ್ವಾ ನಿನ್ಗೆ, ಜಮ್ಮು ಕಾಶ್ಮೀರಕ್ಕೆ ಹೋಗ್ತೀಯ? ಆಗ ಅವ್ರ ಅಣ್ಣ ಅವ್ರ ಮನೆಯವರೆಲ್ಲ, ಇನ್ನು ನೀ ಯಾವ ಕಾಲದಲ್ಲಿ ಇದ್ದೀಯ ನೀನು, ಆ ಕಾಲ ಎಲ್ಲ ಹೊರಟೋಯ್ತು, ಈಗ ಅಲ್ಲಿ ಆ ಥರದ್ದು ಏನು ಘಟನೆ ಇಲ್ಲ ಅಂತೇಳಿ ಅವ್ರ ತಾಯಿಗೆ ಸಮಾಧಾನ ಮಾಡಿ, ಅವ್ರ ತಾಯಿಯವ್ರು ಬೇಡ ಅಂದ್ರೂ ಕೂಡ ಹೋಗಿದ್ದಾರೆ ಅಂತ ಈಗ ಅವರ ಅಣ್ಣ ನನಗೆ ಹೇಳಿ ದುಃಖವನ್ನ ತೋಡ್ಕೊಂಡಿದ್ದಾರೆ. ಇವೆಲ್ಲ ನೋಡ್ತಾ ಇದ್ರೆ ಈ ಟೆರರಿಸ್ಟ್ಗಳಿಗೆ, ಭಯೋತ್ಪಾದಕರಿಗೆ ಅವ್ರಿಗೆ ಕರುಣೆ, ಜಾತಿ, ಧರ್ಮ ಏನು ಇಲ್ಲ ಅಂತ ಕಾಣಿಸ್ತದೆ. ಅವರ ಗುರಿ ಒಂದೇ, ಭಯೋತ್ಪಾದನೆ ಮಾಡೋದು, ಭಯೋತ್ಪಾದನೆ ಮುಖಾಂತರ ಹಣ ಸಂಪಾದನೆ ಮಾಡೋದು, ಅದರಲ್ಲೇ ವಿಕೃತ ಆನಂದವನ್ನು ಪಡೆಯುವಂಥ ಈ ಸಂಸ್ಕೃತಿ ಈ ಪಾಕಿಸ್ತಾನಕ್ಕೆ ನಿರಂತರವಾಗಿ ಅಂಟಿ ಬಂದ್ಬಿಟ್ಟಿದೆ. ಅವ್ರ ಡಿ ಎನ್ ಎಲ್ಲೇ ಬಂದ್ಬಿಟ್ಟಿದೆ. ಅದನ್ನು ಯಾರು ಅವ್ರದ್ದು ಅಳ್ಸಕ್ಕೆ ಸಾಧ್ಯನೇ ಇಲ್ಲ. ಮೋಸ್ಟ್ಲಿ ಪಾಕಿಸ್ತಾನ ಸತ್ತೋದಾಗ ಏನಾದರೂ ಈ ಥರದ ಮನಸ್ಥಿತಿ ಹೋಗ್ತೈತೆ ಹೊರತು ಪಾಕಿಸ್ತಾನ ಬದುಕಿರೋವರೆಗೂ ಈ ಮನಸ್ಥಿತಿ ಹೋಗಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅದರಿಂದ ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತ ನೀಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತೀನಿ.
R K.